ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸುನಯನ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯೆ. ಇವತ್ತಿನ ಸಂಚಿಕೆಯಲ್ಲಿ ಈ Oily Skin ಇದರ ಬಗ್ಗೆ ಕೆಲವು ವಿಷಯಗಳನ್ನು ನಾನು ತಿಳಿಸ್ತಾ ಹೋಗಬೇಕು. ತುಂಬ ಜನ ನನಗೆ ಬರೋ ಪೇಷಂಟ್ಸು ಈ Oily Skin ತುಂಬ Oily Skin ನಂದು, ನನ್ನ ಸ್ಕಿನ್ಗೆ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ, ಎಷ್ಟು ಮೇಕಪ್ ಮಾಡಿದರೂ ಅದೊಂಥರ ಎಣ್ಣೆ ಅಂಶ ಇದ್ದ ಹಾಗೆ ಕಾಣ್ತಿದೆ ಅಂತ ಕಂಪ್ಲೇಂಟ್ ಮಾಡಿಕೊಂಡು ಬರ್ತಾರೆ. ಅವ್ರಿಗೆ ಈಗ ಅವರಿಗೆ ಗೊತ್ತಿಲ್ಲ, ಯಾಕಂದರೆ Oily Skin ಅನ್ನುವಂಥದ್ದು ಆ್ಯಕ್ಚುಲಿ ತುಂಬ ಹೆಲ್ದಿ ಸ್ಕಿನ್. ಈ ಡ್ರೈ ಸ್ಕಿನ್ಗೆ ಕಂಪೇರ್ ಮಾಡಿದರೆ ಈ ತೇವಾಂಶ ಹೆಚ್ಚಿರುವಂತಹ ಚರ್ಮ ಬಹಳಷ್ಟು ಆರೋಗ್ಯಕರ ಚರ್ಮ ಅಂತ ಹೇಳ್ಬೋದು. ಯಾಕಂದರೆ ಈ Oily Skin ಒಂದು ಸೇಫ್ ಗಾರ್ಡ್, ಚರ್ಮದ ಮೇಲೆ ಇರುವಂತಹ ಒಂದು ಸೇಫ್ ಗಾರ್ಡ್ ಅಥವಾ ಒಂದು ಒಳ್ಳೆಯ ಆರೋಗ್ಯವನ್ನು, ಚರ್ಮದ ಆರೋಗ್ಯವನ್ನು ಕಾಪಾಡುವಂತಹ ಒಂದು ಪದರ ಆಗಿರ್ತದೆ. ಈ Oily Skin ಅಂತ ಇರೋರಿಗೆ ಪಿಂಪಲ್ನ ಸಮಸ್ಯೆ ಕೂಡ ಜಾಸ್ತಿ ಅಂತ ಹೇಳ್ತಾರೆ. ಅಂದರೆ ಕೆಲವರು ಕಂಪ್ಲೇಂಟ್ ಮಾಡ್ತಾರೆ, Oily Skin ಇರೋದ್ರಿಂದ ಪಿಂಪಲ್ ಕೂಡ ನನಗೆ ಜಾಸ್ತಿ ಆಗ್ತಾ ಇದೆ ಅಂತ. ಆದರೆ ಆ ಪಿಂಪಲ್ ಜಾಸ್ತಿ ಆಗಲಿಕ್ಕೆ ಬರೀ ನಿಮ್ಮ ಆಯಿಲ್ ಸ್ಕಿನ್ ಕಾರಣ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ನೀವು ಏನು ಆಹಾರ ತಗೊಳ್ತೀರಿ, ಆ ಆಹಾರ ಅಂದರೆ ನಿಮಗೆ ಆರೋಗ್ಯಕರವಲ್ಲದ ಅನಾರೋಗ್ಯಕರ ಆಹಾರ ಅಥವಾ ಜಂಕ್ ಫುಡ್ ಜಾಸ್ತಿ ತಗೊಂಡು, ಅಥವಾ ನಿಮಗೆ ಆಹಾರ ಊಟದ ಟೈಮಿಂಗ್ಸ್ ಎಲ್ಲ ಹೆಚ್ಚು ಕಡಿಮೆಯಾಗಿ ಅಸಿಡಿಟಿ ಆಗಿ ಅಲ್ಲಿ ರಕ್ತ ಕಲುಷಿತ ಆದಾಗ ಆವಾಗ ಕೂಡ ನಿಮಗೆ ಪಿಂಪಲ್ ಆಗೋ ಚಾನ್ಸ್ ಉಂಟು. ಬರೀ Oily Skin ಪಿಂಪಲ್ ಆಗ್ತಿರೋದು ನನಗೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಪಿಂಪಲ್ ಆಗಲಿಕ್ಕೆ ಇನ್ನೊಂದು ಕಾರಣ ಏನಂದರೆ, ಈ ಸ್ಕಿನ್ ಪೋರ್ಸನ್ನು ನೀವು ಬ್ಲಾಕ್ ಮಾಡಿಬಿಡ್ತೀರಿ. ಈ ಕಾಸ್ಮೆಟಿಕ್ಸು, ಕೆಮಿಕಲ್ ಹೆಚ್ಚಿರುವಂತಹ ಕ್ರೀಮ್ಸು, ಸಿರಮ್ಸ್ ಎಲ್ಲ ಯೂಸ್ ಮಾಡಿ ನಿಮ್ಮ ಚರ್ಮವನ್ನು, ಚರ್ಮದ ಒಂದು ಸಣ್ಣ ಪೋರನ್ನು ಬ್ಲಾಕ್ ಮಾಡಿಬಿಟ್ರೆ ಆಗ ಕೂಡ ನಿಮಗೆ ಅದು ಚರ್ಮದ ಕಲ್ಮಶ ಹೇಗಾದರೂ ಹೊರಗೆ ಬರಬೇಕಲ್ಲ, ಹಾಗಿರುವಾಗ ಅಲ್ಲಿ ಆಟೋಮೆಟಿಕ್ಕಾಗಿ ಪಿಂಪಲ್ ಥರ ಆಗಿ ಅದು ಹೊರಗೆ ಹೋಗ್ತದೆ, ಪಿಂಪಲ್ ಆಗ್ತದೆ. ಕೆಲವರಿಗೆ ಈ ಕೀವು ಕೂಡ ಫಾರ್ಮ್ ಆಗ್ತದೆ ಮುಖದಲ್ಲಿ. ಅದೆಲ್ಲ ಕಾರಣ ನಿಮ್ಮ ಅನ್ಹೆಲ್ದಿ ಪ್ರಾಕ್ಟೀಸಸ್ ಮತ್ತು ಕೆಮಿಕಲ್ ಹೆಚ್ಚು ಇರುವಂತಹ ಕ್ರೀಮ್ಸನ್ನು ಯೂಸ್ ಮಾಡೋದು ಅಥವಾ ಕೆಟ್ಟ ಆಹಾರವನ್ನು ತಗೊಳ್ಳೋದು, ಅದರಿಂದಲೇ ಬಿಟ್ಟರೆ ಈ Oily Skin ಬ್ಲೇಮ್ ಮಾಡೋ ಹಾಗಿಲ್ಲ. ಯಾಕಂದರೆ Oily Skin ಅನ್ನುವಂಥದ್ದು ಅತ್ಯಂತ ಆರೋಗ್ಯಕರವಾದಂತಹ ಒಂದು ದೇಹದ ಒಂದು ಏನು ಸೇಫ್ ಗಾರ್ಡ್ ಅಂತ ಹೇಳಬಹುದು. ಈಗ ತುಂಬ ಸಲ ನಾನು ಹೇಳ್ತಾನೆ ಇದ್ದೇನೆ, Oily Skin ತುಂಬ ಸೇಫ್, ತುಂಬ ಸೇಫ್ ಅಂತ, ತುಂಬ ಒಳ್ಳೆಯದು ಅಂತ. ಒಂದು ಅದು ನಿಮ್ಮ ಚರ್ಮಕ್ಕೊಂದು ರಕ್ಷಣಾ ಪದರದ ಹಾಗೆ. ಯಾಕಂದರೆ ಈ ಹವಾಮಾನ ವೈಪರೀತ್ಯ, ತುಂಬ ಚಳಿ, ತುಂಬ ಸೆಕೆ ಇರುವಾಗ, ತುಂಬ ಶುಷ್ಕ ಹವೆ ಇದ್ದಾಗ, ತುಂಬ ಗಾಳಿ ಅಂದರೆ ತುಂಬ ಬ್ರೀಸ್ ಥರ ಇದ್ದಾಗ ಚರ್ಮ ಒಣ ಆಗಿಬಿಡ್ತದೆ. ಕೆಲವೊಮ್ಮೆ ಕೆಲವೊಮ್ಮೆ ಚರ್ಮದ ಆರೋಗ್ಯ ಹಾಳಾದಾಗೆಲ್ಲ ಈ ತೆಳುವಾದ ಎಣ್ಣೆಯ ಪದರ ನಿಮ್ಮ ಚರ್ಮಕ್ಕೆ ತುಂಬ ರಕ್ಷಣೆಯನ್ನು ಒದಗಿಸ್ತದೆ, ಅದು ಒಂದು ಕಾರಣ. ಇನ್ನು ಈವನ್ ನಮ್ಮ ಪ್ರತಿ ಜೀವಕೋಶದ ಸೆಲ್ ಮೆಂಬ್ರೇನ್ ಕೂಡ ಫ್ಯಾಟಿಂದಲೇ ಆಗಿರುವಂಥದ್ದು, ಎಣ್ಣೆಯ ಪದಾರ್ಥದಿಂದಲೇ ಆಗಿರುವಂಥದ್ದು. ಮತ್ತು ಪ್ರೋಟೀನ್ ಕೂಡ ಇರ್ತದೆ ಅದರಲ್ಲಿ, ಆದರೆ ಎಂಬೆಡೆಡ್ ಪ್ರೋಟೀನ್ ಕೂಡ ಇರ್ತದೆ, ಆದರೆ ಫ್ಯಾಟ್ ಮೇಯ್ನ್ ಅದರಲ್ಲಿ. ಹಾಗಾಗಿ ನಮಗೆ ಒಳ್ಳೆಯ ಎಣ್ಣೆಯ ಅಂಶ ಚರ್ಮಕ್ಕೆ ಬೇಕೇ ಬೇಕು. ಹಾಗಾಗಿ ಈ Oily Skin ಅನ್ನುವಂಥದ್ದು ಬಹಳ ಹೆಲ್ದಿ. ನೀವು ಯಾವುದೇ ರೀತಿಯ ಇನ್ಫೀರಿಯಾರಿಟಿ ಬೆಳೆಸ್ಕೊಳ್ಬೇಕು ಅಂತಿಲ್ಲ. ಈ ಲಸ್ಟ್ರಸ್ ಅಂದರೆ ಹೊಳೆಯೋ ಹಾಗೆ ಒಂಥರ ಪಸೆ ಇರೋ ಥರ ಮುಖದಲ್ಲಿ ಕಾಣ್ತದೆ, ತೊಂದರೆ ಏನಿಲ್ಲ. ಆದರೆ ಅದು ಆರೋಗ್ಯಕರ ಚರ್ಮವೇ ಹಾಗೆ. ಈ ಡ್ರೈ ಸ್ಕಿನ್ ಇರೋರು ತುಂಬ ಸಫರ್ ಆಗ್ತಿರ್ತಾರೆ, ಆದರೆ Oily Skin ಇರೋರ್ದು ತುಂಬ ಹೆಲ್ದಿ ಸ್ಕಿನ್. ಇನ್ನು ನಿಮ್ಮ ದೇಹಕ್ಕೆ ಯಾವುದಾದ್ರೂ ಒಂದು ಮೆಡಿಸಿನ್ ಚರ್ಮಕ್ಕೆ ಅಪ್ಲೈ ಮಾಡಬೇಕಾಗಿ ಬಂದರೆ ಅದು ಅಷ್ಟು ಸುಲಭವಾಗಿ ಚರ್ಮ ಅಬ್ಸಾರ್ಬ್ ಮಾಡಿಕೊಳ್ಳೋದಿಲ್ಲ ಯಾವುದೇ ಮೆಡಿಸಿನನ್ನು. ಆದರೆ ಈ ಒಂದು ಆಯಿಲ್ನ ಮೀಡಿಯಾ ಇದ್ದರೆ, ಈ ಒಂದು ಎಣ್ಣೆಯ ಮಾಧ್ಯಮ ಇದ್ದರೆ ಬಹಳ ಸುಲಭವಾಗಿ ಚರ್ಮ ಮೆಡಿಸಿನನ್ನು ಅಬ್ಸಾರ್ಬ್ ಮಾಡಿಕೊಳ್ತದೆ. ಹಾಗಾಗಿ ಈ Oily Skin ಅದಕ್ಕೆ ಕೂಡ ಬಹಳಷ್ಟು ಉಪಯೋಗಕರ. ಮುನ್ ಹಿಂದಿನ ಕಾಲದಲ್ಲೆಲ್ಲ ಎಣ್ಣೆ ಹಚ್ಚಿ ಸ್ನಾನ ಮಾಡೋದು, ದೀಪಾವಳಿ ಟೈಮಲ್ಲಿರಬಹುದು, ಪ್ರತಿ ವಾರ ಆಲ್ಟರ್ನೇಟ್ ಡೇಸಲ್ಲಿ ಎಣ್ಣೆ ಹಚ್ಚಿ ಸ್ನಾನ. ಯಾಕೆ ಅಂದರೆ ಅದೆಲ್ಲ ಕೂಡ ಚರ್ಮದ ರಕ್ಷಣೆಗೆ, ಚರ್ಮದ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೋಸ್ಕರವೇ ಇರುವಂಥದ್ದು. ಇನ್ನು ಕೆಲವರು ಬಂದು ಹೇಳ್ತಾರೆ, Oily Skin ಮಾತ್ರ ಅಲ್ಲ ಮೇಡಮ್, ತುಂಬ ಎಕ್ಸೆಸಿವ್ ಪರ್ಸ್ಪಿರೇಷನ್ ಕೂಡ, ತುಂಬ ಸ್ವೆಟ್ಟಿಂಗ್ ಆಗ್ತದೆ, ಈ ಎಣ್ಣೆಯ ಅಂಶ ಮಾತ್ರ ಅಲ್ಲ, ಅದರ ಅದರ ಜೊತೆಗೆ ತುಂಬ ಬೆವರ್ತೇನೆ ನಾನು, ಅದು ಅಂದರೆ ಅಗತ್ ಅಂದರೆ ಅಗತ್ಯಕ್ಕಿಂತ ಹೆಚ್ಚು ಕಾರಣ ಇಲ್ಲದೆ ಬೆವರ್ತೇನೆ ನಾನು. ಕೆಲವೊಂದ್ಸಲ ತುಂಬ ಬಿಸಿಯಾದ ಆಹಾರ, ತುಂಬ ಖಾರ ಇರುವಂಥ ಆಹಾರ ತಿಂದರೆ ಕೂಡ ನಾನು ಬೆವರ್ತೇನೆ. ಹಾಗಿರುವಾಗ ಏನು ಮಾಡೋದು? ಅದೇ ಯಾವುದಿದ್ರೂ ಕೂಡ ಒಂದು ಲಿಮಿಟಲ್ಲಿದ್ದರೆ ಚೆಂದ. ತುಂಬ ಎಕ್ಸೆಸಿವ್ ಆದರೆ Oily Skin ಅಷ್ಟೇ, ಅಥವಾ ತುಂಬ ಬೆವರೋದು ಅಷ್ಟೇ, ಪರ್ಸ್ಪಿರೇಷನ್ ಎಲ್ಲ ಜಾಸ್ತಿ ಆದರೆ ಅದು ಕೂಡ ಸಮಸ್ಯೆಯೇ. ಅದಕ್ಕೆ ಈ ಪ್ರಕೃತಿ ಚಿಕಿತ್ಸೆಯಲ್ಲಿ ಬಹಳಷ್ಟು ಉತ್ತಮ ಪರಿಹಾರ ಕೂಡ ಇದೆ. ಈ Oily Skin ಇರೋರಲ್ಲಿ ಈ ಸೀಬಮ್ ಗ್ಲ್ಯಾಂಡ್ಸ್ ಅಥವಾ ಎಣ್ಣೆಯನ್ನು ಸೆಕ್ರೇಟ್ ಮಾಡುವಂತಹ ಗ್ರಂಥಿಗಳು ಚರ್ಮದಲ್ಲಿ ಇರ್ತಾವಲ್ಲ, ಅವು ತುಂಬ ಆಕ್ಟಿವ್ ಆಗಿರ್ತವೆ ಅಂತ ಅರ್ಥ. ಹಾಗಾಗಿ ಆ ಚರ್ಮವನ್ನು ಶಾಂತ ಮಾಡಲಿಕ್ಕೆ, ಕಾಮ್ ಡೌನ್ ಮಾಡಲಿಕ್ಕೆ ನಾವು ಕೆಲವೊಂದು ಕ್ರಮಗಳನ್ನು ಅನುಸರಿಸಬಹುದು. ಹಾಗಿರುವಾಗ ಸ್ವಲ್ಪ ಮಟ್ಟಿಗೆ ನೀವು ನಿಮ್ಮ Oily Skin ಸ್ವಲ್ಪ ಮಟ್ಟಿಗೆ ಕಂಟ್ರೋಲಿಗೆ ತರಬಹುದು. ಮುಖ್ಯವಾಗಿ ಈ ಒಂದು ದೇಹವನ್ನು ಹೈಡ್ರೇಟ್ ಆಗಿಟ್ಕೊಳ್ಳೋದು, ನೀರಿನ ಅಂಶವನ್ನು ದೇಹದಲ್ಲಿ ಹೆಚ್ಚು ಇಟ್ಟುಕೊಂಡು ಅದನ್ನು ನೀವು ಶಾಂತಗೊಳಿಸುವಂಥದ್ದು ಆ ಸೀಬಮ್ ಗ್ಲ್ಯಾಂಡ್ಸನ್ನು. ಒಂದು ಅಂದರೆ ಸೊಗದೆ ಬೇರಿನ ಕಷಾಯ ಇರಬಹುದು, ಲೆಮನ್ ಹನಿ ಜ್ಯೂಸ್ ಅಂದರೆ ನಿಂಬೆಹಣ್ಣು ಮತ್ತು ನೇಚರ್ ಕ್ಯೂರ್ ಸೆಂಟರ್ಗಳಿಗೆ ಹೋದರೆ ನಿಮಗೆ ಕೊಡ್ತಾರೆ ಲೆಮನ್ ಹನಿ ಜ್ಯೂಸ್ ಅಂತದನ್ನೆಲ್ಲ ಕೊಡ್ತಾರೆ. ಅದನ್ನು ತಗೊಂಡ್ರೆ ನಿಮಗೆ ಈ ಶಾಂತ್ ಅಂದರೆ ಈ ಸೆಬಮ್ ಗ್ಲ್ಯಾಂಡ್ಸ್ ಎಲ್ಲ ಸ್ವಲ್ಪ ಕಾಮ್ ಡೌನ್ ಆಗಿಬಿಡ್ತದೆ, ಎಕ್ಸೆಸಿವ್ ಆಯಿಲನ್ನು ಸೆಕ್ರೇಟ್ ಮಾಡೋದು ಸ್ವಲ್ಪ ಕಂಟ್ರೋಲ್ ಆಗ್ತದೆ. ಈಗ ನೀವು ಸಮ್ಮರಲ್ಲಿ ಸ್ವಲ್ಪ ಬೆವರದು ಜಾಸ್ತಿ ಇರ್ತದೆ, ಚಳಿಗಾಲದಲ್ಲಿ ಶುಷ್ಕ ಹವೆ ಇದ್ದಾಗ ನಿಮಗೆ ಈ ಬೆವರುದಿರ್ಬೋದು, ಆಯಿಲ್ ಸೆಕ್ರೇಷನ್ ಕಡಿಮೆ ಆಗ್ತದಲ್ವಾ. ಅದೇ ರೀತಿ ನಾವು ದೇಹವನ್ನು ತಂಪಾಗಿಟ್ಟುಕೊಂಡ್ರೆ ಸ್ವಲ್ಪ ಮಟ್ಟಿಗೆ ಈ ಒಂದು ಎಣ್ಣೆ ಅಂಶವನ್ನು ಜಾಸ್ತಿ ಸೆಕ್ರೇಟ್ ಆಗೋದನ್ನು ತಡೀಬಹುದು. ಇನ್ನು ಕೆಲವೆಲ್ಲ ಈ ಪ್ಯಾಕ್ಗಳ ಮುಖಕ್ಕೆ ಮಣ್ಣಿನ ಪಟ್ಟಿಗಳನ್ನು ಇಟ್ಕೊಳ್ಳೋದು, ಕಣ್ಣಿಗಿರ್ಬೋದು, ಹಣೆಗಿರಬಹುದು, ಅದೆಲ್ಲ ನಿಮ್ಮ ಸ್ಟ್ರೆಸ್ ಲೆವೆಲನ್ನು ಶಾಂತ ಮಾಡಿದರೆ ಅಲ್ಲಿ ಮುಖದ ಇದನ್ನು ಕೂಡ ಏನೋ ಚರ್ಮವನ್ನು ಕೂಡ ಗ್ಲೋ ಮಾಡಬಹುದು. ಈವನ್ ಮಣ್ಣಿನ ಪಟ್ಟಿಯ ಮಾತ್ರ ಅಲ್ಲ, ಮಣ್ಣನ್ನು ಹಾಗೆ ಹಚ್ಕೊಳ್ಳೋದು ಮುಖಕ್ಕೆ, ಒಂದು ಕ್ಲೀನ್ ಆಗಿರುವಂತಹ ಮಣ್ಣು ನೇಚರ್ ಕ್ಯೂರ್ ಹಾಸ್ಪಿಟಲ್ಗಳಲ್ಲಿ ಸಿಗ್ತವೆ ನಿಮಗೆ. ಅದನ್ನು ಹಚ್ಚಿಕೊಂಡು ಟ್ವೆಂಟಿ ಮಿನಿಟ್ಸ್ ಇಟ್ಟು ಮತ್ತೆ ಮುಖ ತೊಳೆಯುವಂಥದ್ದು ಕೂಡ ಈ ಸ್ಕಿನ್ಗೆ ಬಹಳಷ್ಟು ಪ್ರಯೋಜನಕಾರಿಯಾದಂತಹ ಚಿಕಿತ್ಸೆ. ಯಾಕಂದರೆ ಮಣ್ಣಿನ ಗುಣವೇ ಅಷ್ಟೇ, ಅಬ್ಸಾರ್ಬ್ ಮಾಡಿಕೊಳ್ಳುವಂಥದ್ದು, ಎಳ್ಕೊಳ್ಳುವಂಥದ್ದು ಮತ್ತು ತಂಪು ಮಾಡುವಂಥದ್ದು. ಸರ್ಫೇಸನ್ನು ತಂಪು ಮಾಡ್ತದೆ ಅದು. ಈ ಮಣ್ಣಿನ ಕುಡಿಕೆಯಲ್ಲಿ ನೀರಿದ್ರೂ ಅಷ್ಟೇ ನೋಡಿ, ತಂಪಾಗಿಬಿಡ್ತದೆ. ಹಾಗಾಗಿ ದೇಹವನ್ನು ತಂಪುಗೊಳಿಸೋದು ಅಷ್ಟೇ, ಮತ್ತು ಅಬ್ಸಾರ್ಬ್ ಮಾಡಿಕೊಳ್ಳುವಂತಹ ಕೆಪಾಸಿಟಿ ಮಣ್ಣಲ್ಲಿರೋದ್ರಿಂದ ಅದು ನಿಮ್ಮ ಚರ್ಮಕ್ಕೆ ಬಹಳಷ್ಟು ಉಪಯೋಗಕರ. ಇನ್ನು ನನ್ನ ಕ್ಲಿನಿಕ್ಕಿಗೆ ಬರೋರು ತುಂಬ ಜನ ಈ ಕಾಸ್ಮೆಟಿಕ್ ಆಕ್ಯುಪಂಕ್ಚರ್ ಕೇಳ್ಕೊಂಡು ಬರೋರು ಇದ್ದಾರೆ. ಮುಖ್ಯವಾಗಿ ಕಾಲೇಜ್ ಹುಡುಗಿಯರು ಇರಬಹುದು, ಅಥವಾ ಕೆಲವು ಹೆಂಗಸರು ಈಗ ಚರ್ಮ ಈಗ ಎರಡು ಡೆಲಿವರಿ ಎಲ್ಲ ಆದಮೇಲೆ ಅವರ ಚರ್ಮದ ಆ ಒಂದು ಟೋನ್ ಕಳ್ಕೊಳ್ತದೆ, ಸಡನ್ನಾಗಿ ಆಯಿಲಿ ಸ್ಕಿನ್ ಜಾಸ್ತಿ ಆಗಿಬಿಡ್ತದೆ ಅವರಿಗೆ. ಹಾಗಿರುವಾಗೆಲ್ಲ ಕಾಸ್ಮೆಟಿಕ್ ಆಕ್ಯುಪಂಕ್ಚರ್ ಕೂಡ ಬಹಳಷ್ಟು ಹೆಲ್ಪ್ ಆಗ್ತದೆ. ಸೂಜಿ ಚಿಕಿತ್ಸೆ ಅಂತ ಹೇಳ್ತಾರೆ. ಈ ಮುಖದ ಕೆಲವು ಪಾಯಿಂಟ್ಗಳನ್ನು ನಾವು ಪರ್ಟಿಕ್ಯುಲರ್ ಆಗಿ ಚುಚ್ಚಿ ಒಂದು ಇಪ್ಪತ್ತು ನಿಮಿಷ ಬಿಟ್ಟು ಆ ಸೂಜಿಯನ್ನು ತೆಗೆಯುವಂಥದ್ದು ಮುಖದಿಂದ. ಅದು ಸ್ವಲ್ಪ ವಯಲೆಂಟಾಗಿ ಕಾಣ್ಬೋದು ಟ್ರೀಟ್ಮೆಂಟ್, ಆದರೆ ತುಂಬ ರಿಲ್ಯಾಕ್ಸಿಂಗ್ ಟ್ರೀಟ್ಮೆಂಟ್. ಆ ನಾವು ಸೂಜಿಯನ್ನು ಚುಚ್ಚಿ ಕೆಲವು ಪರ್ಟಿಕ್ಯುಲರ್ ಪಾರ್ಟ್ಗಳಿಗೆ ಚುಚ್ಚಿ ಪ್ರಚೋದಿಸೋದ್ರಿಂದ ಅಲ್ಲಿ ರಕ್ತ ಪರಿಚಲನೆ ಸರಾಗವಾಗ್ತದೆ. ನಿಮಗೆ ಸ್ಕಿನ್ಗೆ ರಕ್ತ ಪರಿಚಲನೆ ಸರಾಗ ಆದಾಗ ಸ್ಕಿನ್ನಲ್ಲಿ ಗ್ಲೋ ಬರ್ತದೆ, ಹೊಳಪು ಬರ್ತದೆ, ಆ ಎಕ್ಸೆಸಿವ್ ಆಯಿಲ್ ಸೆಕ್ರೇಷನ್ ಕಡಿಮೆ ಆಗಿ ಸ್ವಲ್ಪ ಶಾಂತವಾಗ್ತದೆ ಅಂತ ಹೇಳಬಹುದು. ಇನ್ನು ಯೋಗ ಮತ್ತು ಮೆಡಿಟೇಷನ್ ಅವೆಲ್ಲ ಜನರಲ್ ಆಗಿ ಹೆಲ್ತ್ಗೆ ಬಹಳ ಒಳ್ಳೆಯದು. ಅದರ ಜೊತೆಗೆ ಅದು ಸ್ಕಿನ್ನಿನ health ಕೂಡ ಕಾಪಾಡಿಕೊಳ್ತದೆ. ಯಾವುದಾದ್ರೂ ಅತಿಯಾಗಿದ್ದರೆ, ಎಣ್ಣೆಯ ಅಂಶ ಅತಿಯಾಗಿದ್ದರೆ ಅದನ್ನು ನಾರ್ಮಲ್ ಮಾಡ್ತದೆ, ಅಥವಾ ತುಂಬ ಕಡಿಮೆ ಆಗಿದ್ದರೆ ಅದನ್ನು ಮತ್ತೆ ಸ್ವಲ್ಪ ಜಾಸ್ತಿ ಮಾಡಿ ನಾರ್ಮಲ್ ಮಾಡ್ತದೆ. ಅಂದರೆ ರೆಗ್ಯುಲೇಟ್ ಮಾಡಲಿಕ್ಕೆ ಕೂಡ ಈ ನಮ್ಮ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಬಹಳ ಸಹಕಾರಿಯಾಗ್ತದೆ. ಹಾಗಾಗಿ ಈ ಎಕ್ಸೆಸಿವ್ ಯೂಸ್ ಆಫ್ ಕಾಸ್ಮೆಟಿಕ್ಸ್ ಮತ್ತು ಸ್ಟೆರಾಯ್ಡ್ ಕ್ರೀಮ್ಸ್ ಯಾವುದಾದ್ರೂ ಅಂಥದ್ದನ್ನೆಲ್ಲ ನೀವು ಬಳಸೋದಕ್ಕಿಂತ ನೈಸರ್ಗಿಕವಾಗಿ ನಿಮ್ಮ ಚರ್ಮದ ರಕ್ಷಣೆಯನ್ನು ಮಾಡಿಕೊಳ್ಳೋದು ಬಹಳ ಒಳ್ಳೆಯದು ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.